ಸೂತ ಪುರಾಣಿಕರು ಹೇಳ್ತಾರೆ, ಭಗವತಿಯ ಪ್ರೇಮರಸದಿಂದ ತೊಯ್ದಿರುವ ವಾಣಿಯನ್ನು ಕೇಳಿ ಭಗವಾನ್ ವಿಷ್ಣುವು ಯುದ್ಧ ಭೂಮಿಗೆ ಯುದ್ಧ ಭೂಮಿಗೆ ಬಂದು ಸಿದ್ಧನಾದನು. ಆ ಮಹಾಬಲ ಬಲಿಷ್ಠರಾದ ದಾನವರು ಬಹಳ ವಿಚಾರಶೀಲರಾಗಿದ್ದರು. ಯುದ್ಧದ ಇಚ್ಛೆಯಿಂದ ಅವರು ಎದುರಿಗೆ ಬಂದು ಉಪಸ್ಥಿತರಾದರು. ಭಗವಾನ್ ವಿಷ್ಣುವನ್ನು ಎದುರಿಗೆ ನೋಡಿ ಅವರಿಗೆ ಬಹಳ ಹರ್ಷವಾಯಿತು. ನಾಲ್ಕು ಭುಜಗಳುಳ್ಳ ವಿಷ್ಣುವೇ, ನಿಲ್ಲು ನಿಲ್ಲು, ಯುದ್ಧ ಮಾಡು ಎಂದು ಹೇಳಿದರು. ನಿನಗೆ ಯುದ್ಧದ ಉತ್ಕಟ ಇಚ್ಛೆಯ ಇದ್ದ ಯಾದರೂ ಉತ್ಕಟ ಇಚ್ಛೆಯಾದರೂ ಇದ್ದೇ ಇದೆ. ಸೋಲು ಗೆಲುವಿನಲ್ಲಿ ಪ್ರಾರಬ್ಧವೇ ಪ್ರಬಲವಾಗಿರುತ್ತದೆ. ನೀನು ಯುದ್ಧದಲ್ಲಿ ತೊಡಗಲೇಬೇಕು. ಬಲವುಳ್ಳವನು ಜ ವಿಜಯಿಯಾಗುತ್ತಾನೆ. ಆದರೆ ಎಂದಾದರೂ ಭಾಗ್ಯವಶದಿಂದ ದುರ್ಬಲನು ವಿಜಯಿಯನ್ನು ಪಡೆಯುವನು. ಅದಕ್ಕಾಗಿ ಮಹಾತ್ಮರು ಯಾವುದೇ ಪರಿಸ್ಥಿತಿಯಲ್ಲಿ ಹರ್ಷ ಶೋಕ ಪಡಬಾರದು. ನಾನು ಎಂದಿನಿಂದಲೂ ದಾನವರ ಶತ್ರುವಾಗಿದ್ದೇನೆ. ಹಿಂದೆ ಅನೇಕ ದೈತ್ಯರು ನನ್ನಿಂದ ಪರಾಜಿತರಾಗಿದ್ದಾರೆ. ಹೀಗೆ ತಿಳಿದು ಹರ್ಷಪಡು ಮತ್ತು ಈಗ ಈ ಮಧುಕೈಟಭರಿಂದ ನಾನು ಸೋತೆ ಎಂಬ ಶೋಕ ಮಾಡುವುದು ನಿನಗೆ ಉಚಿತವಲ್ಲ. ಸೂತ ಪುರಾಣಿಕರು ಹೇಳ್ತಾರೆ, ಹೀಗೆ ಹೇಳಿ ಮಹಾಬಾಹು ಮಧುಕೈಟಭರು ಯುದ್ಧಕ್ಕಾಗಿ ಸಿದ್ಧರಾಗ್ತಾರೆ. ಅವರನ್ನು ನೋಡಿ ಭಗವಾನ್ ವಿಷ್ಣು ಬಹಳ ವಿಚಿತ್ರ ರೀತಿಯಿಂದ ಒಂದು ಗುದ್ದು ಕೊಟ್ಟನು. ಬಲಾಭಿಮಾನಿ ಆ ದೈತ್ಯರು ಭಗವಂತನಿಗೆ ಗುದ್ದಿ ಏಟು ಕೊಟ್ಟರು. ಹೀಗೆ ಪರಸ್ಪರ ಯುದ್ಧವಾದ ವಾಗತೊಡಗಿತು. ಕಾದಾಡುತ್ತಿರುವಾಗ ಆ ಅಪಾರ ಬಲಶಾಲಿ ದಾನವರನ್ನು ನೋಡಿ ಭಗವಾನ್ ಶ್ರೀಹರಿಯು ಕಾತರ ಭಾವದಿಂದ ಭಗವತಿ ಕಡೆಗೆ ನೋಡಿದನು. ಆಗ ಭಗವಂತನು ಕರುಣಾರಸದಿಂದ ನೆನೆದಿರುವವನಂತಾಗಿದ್ದನು. ಅವನನ್ನು ನೋಡಿ ಭಗವತಿಯು ಅಟ್ಟಹಾಸದಿಂದ ಅಟ್ಟಹಾಸವನ್ನು ಮಾಡಿದಳು. ಆಕೆಯ ಕಣ್ಣುಗಳು ಕೆಂಪಾಗಿದ್ದವು. ಜೊತೆಗೆ ಕಾಮದೇವನ ಪುಷ್ಪಶರದಂತಿರುವ ತನ್ನ ನೇತ್ರ ಕಟಾಕ್ಷದಿಂದ ಆ ದೈತ್ಯರನ್ನು ಘಾಸಿಗೊಳಿಸಿದಳು. ಭಗವತಿಯು ಮುಗುಳ್ನಗುತ್ತಾ ಬರಿ ಓರೆ ನೋಟದಿಂದ ಅವರನ್ನು ನೋಡುತ್ತಿದ್ದಳು. ಆಕೆಯ ಆ ಅವಲೋಕನದಲ್ಲಿ ಪ್ರೇಮ ಮತ್ತು ಮೋಹ ತುಂಬಿತ್ತು. ಭಗವತಿಯ ಆ ಓರೆ ನೋಟದಿಂದ ದುರಾತ್ಮರಾದ ಮಧುಕೈಟಭರು ಕೂಡಲೇ ಮೋಹಿತರಾದರು. ಮದನ ಶರಗಳಿಂದ ಅವರ ಮನಸ್ಸು ಘಾಸಿಗೊಂಡಿತು. ಇದೆಂತಹ ಅದ್ಭುತ ದೃಶ್ಯವನ್ನು ನೋಡುತ್ತಿದ್ದೇವೆ ಎಂದು ಅಂದುಕೊಂಡು ಈ ಆ ವಿಸ್ಮೃತ ನೋಟದಿಂದ ನೋಡುತ್ತಿರುವ ದೇವಿಯ ಕಡೆಗೆ ನೋಡುತ್ತಲೇ ಇದ್ರು. ಭಗವಾನ್ ವಿಷ್ಣು ಕಾರ್ಯಸಾಧನೆಯಲ್ಲಿ ಸತರ್ಕನೇ ಆಗಿದ್ದನು. ಈಗ ದೈತ್ಯರು ಮೋಹಿತರಾಗಿದ್ದಾರೆ ಎಂಬ ದೇವಿಯ ಅಭಿಪ್ರಾಯವನ್ನು ಅವನು ಅರಿತುಕೊಂಡನು. ಮತ್ತೆ ನಗುತ್ತಾ ಮೇಘ ಗಂಭೀರ ವಾಣಿಯಿಂದ ಅವನು ಮಧುರ ಶಬ್ದಗಳಿಂದ ಇಂತೆಂದನು: ವೀರರಿರ, ನಿಮಗೆ ಇಚ್ಛೆ ಇರುವ ವರವನ್ನು ಕೇಳಿರಿ. ನಾನು ನಿಮ್ಮ ಯುದ್ಧ ಕೌಶಲ್ಯದಿಂದ ಅತ್ಯಂತ ಪ್ರಸನ್ನನಾಗಿ ನಿಮಗೆ ವರವನ್ನು ಕೊಡಲು ಸಿದ್ಧನಾಗಿದ್ದೇನೆ. ಹಿಂದಿನ ಕಾಲದಲ್ಲಿ ಯುದ್ಧ ಮಾಡುವ ಅನೇಕ ದಾನವರು ನನ್ನ ಮುಂದೆ ಬಂದಿದ್ದರು. ಆದರೆ ನಿಮಗೆ ಸಮ ಸಮಾನರಾದವರು ಯಾರು ಯಾರನ್ನೂ ನೋಡಿಲ್ಲ, ಕೇಳಿಲ್ಲ. ನೀವು ಅನುಪಮ ಬಲಿಷ್ಠರಾಗಿರುವಿರಿ. ಆದ್ದರಿಂದ ನಾನು ನಿಮ್ಮಲ್ಲಿ ಬಹಳ ಪ್ರಸನ್ನನಾಗಿದ್ದೇನೆ. ಅಪಾರ ಶಕ್ತಿಶಾಲಿಯಾದ ದಾನವರಿರ, ಸಹೋದರರಾದ ನೀವಿಬ್ಬರೂ ಅಭಿಲಾಷೆಯನ್ನು ಖಂಡಿತವಾಗಿ ಪೂರ್ಣ ಮಾಡುವೆನು.
ಆಗ ಮಧುಕೈಟಭರು ಕಾಮಪೀಡಿತರಾಗಿದ್ದರು. ಅವರಿಗೆ ತಮ್ಮ ಬಲದ ಬಗ್ಗೆ ಅಭಿಮಾನ ಮೊದಲೇ ಇತ್ತು. ಅವರ ಕಣ್ಣುಗಳು ಕಮಲದಂತಿದ್ದವು. ಜಗತ್ತನ್ನು ಆಹ್ಲಾದಿಸಗೊಳಿಸುವ ಭಗವತಿ ಮಹಾಮಾಯೆಯು ಎದುರುಗಡೆ ವಿರಾಜಿಸುತ್ತಿದ್ದಳು. ಭಗವಾನ್ ವಿಷ್ಣುವಿನ ವಚನವನ್ನು ಕೇಳಿದರೂ ದಾನವರ ದೃಷ್ಟಿಯು ದೇವಿಯಲ್ಲೇ ನೆಟ್ಟಿತ್ತು. ಅಭಿಮಾನಿಗಳಾದ ಅವರು ಭಗವಾನ್ ಶ್ರೀಹರಿಯಲ್ಲಿ ಹೇಳಿದರು, ವಿಷ್ಣುವೇ, ನಾವು ಬೇಡಲಿಕ್ಕಾಗಿ ಬಂದವರಲ್ಲ. ನೀನು ನಮಗೆ ಏನು ಕೊಡಬಲ್ಲೆ? ದೇವೇಶನೇ, ನಾವೇ ನಿನಗೆ ಕೊಡಲಿಕ್ಕಾಗಿ ಸಿದ್ಧರಿದ್ದೇವೆ. ನಾವು ಯಾಚಕರಲ್ಲ, ನಾವಾದರೂ ಉದಾರ ದಾನಿಗಳಾಗಿದ್ದೇವೆ. ಋಷಿಕೇಶನೇ, ನಿನಗೆ ಅಭಿಲಾಷೆ ಇರುವ ವರವನ್ನು ನಮ್ಮಿಂದ ಕೇಳಿಕೊ. ವಸುದೇವ ವಾಸುದೇವನೇ, ನಿನ್ನ ಈ ಅದ್ಭುತ ಯುದ್ಧದಿಂದ ನಾವು ಪ್ರಸನ್ನರಾಗಿದ್ದೇವೆ. ಮಧುಕೈಟಭರ ಮಾತನ್ನು ಕೇಳಿ ಭಗವಾನ್ ವಿಷ್ಣು ಹೇಳಿದನು, ದಾನವರಿರ, ನೀವು ನನ್ನ ಮೇಲೆ ಪ್ರಸನ್ನರಾಗಿ ವರವನ್ನು ಕೊಡಲು ಬಯಸುವಿರಾದರೆ ಸರಿ, ನೀವಿಬ್ಬರು ನನ್ನ ಕೈಯಿಂದ ಮೃತ್ಯುವನ್ನು ಸ್ವೀಕರಿಸಿ. ಆ ನಂತರ ಭಗವಾನ್ ಶ್ರೀಹರಿಯ ಮಾತನ್ನು ಕೇಳಿ ಮಧುಕೈಟಭರು ಮಹಾನ್ ಆಶ್ಚರ್ಯಚಕಿತರಾದರು. ನಾವು ಮೋಸ ಹೋದೆವು ಎಂದು ಎದ್ದು ನಿಂತರು. ಅವರ ಮುಖದಲ್ಲಿ ಶೋಕದ ಛಾಯೆಯೇ ಆವರಿಸಿತ್ತು. ಎಲ್ಲೆಡೆ ನೀರೇ ತುಂಬಿತ್ತು. ಎಲ್ಲಿಯೂ ಪ್ರಾಕೃತಿಕ ಭೂಮಿಯು ಕಂಡುಬರುತ್ತಿರಲಿಲ್ಲ. ಇದನ್ನು ಮನಸ್ಸಿನಲ್ಲಿ ಯೋಚಿಸಿ ಭಗವಂತನಲ್ಲಿ ಹೇಳಿದರು, ಜನಾರ್ದನನೇ, ನೀನು ದೇವತೆಗಳ ಸ್ವಾಮಿಯಾಗಿರುವೆ. ನೀನೇ ಮೊದಲು ವರವನ್ನು ಕೊಡುವ ಮಾತನ್ನು ಹೇಳಿದ್ದೆ. ನಾನು ನೀನು ಎಂದೂ ಸುಳ್ಳು ಹೇಳುವುದಿಲ್ಲ. ಆದ್ದರಿಂದ ನಮ್ಮ ಅಭ ಅಭಿಲಷಿತ ವರವನ್ನು ಕೊಡು. ಮಾಧವನೇ, ಜಲಶೂನ್ಯವಾದ ವಿಸ್ತಾರವಾದ ಸ್ಥಾನದಲ್ಲಿ ನಮ್ಮನ್ನು ವಧಿಸಬೇಕು. ನಾವು ನಿಮ್ಮಿಂದ ನಾವು ನಿನ್ನಿಂದ ಮೃತ್ಯುವನ್ನು ಸ್ವೀಕರಿಸುತ್ತೇವೆ. ಆದರೆ ನೀನು ವಚನವನ್ನು ಪಾಲಿಸಬೇಕು. ಇದೇ ನಾವು ಕೇಳುವ ವರವಾಗಿದೆ. ಆಗ ಭಗವಂತನು ಸುದರ್ಶನ ಚಕ್ರವನ್ನು ನೆನೆದನು. ಜೊತೆಗೆ ನಗುತ್ತಾ, ಮಹಾನುಭಾವರೇ, ಜಲಶೂನ್ಯವಾದ ವಿಶಾಲವಾದ ಸ್ಥಳದಲ್ಲೇ ನಿಮ್ಮನ್ನು ಕೊಲ್ಲುತ್ತಿದ್ದೇನೆ ಎಂದು ಹೇಳಿ ಕೊಲ್ಲುತ್ತಿದ್ದೇನೆ ಎಂದು ಹೇಳಿ ದೇವಾದಿದೇವ ಭಗವಾನ್ ವಿಷ್ಣುವು ತನ್ನ ವಿಶಾಲವಾದ ತೊಡೆಗಳನ್ನು ವಿಸ್ತರಿಸಿ ನೀರಿನ ಮೇಲೆಯೇ ಜಲರಹಿತ ಸ್ಥಾನವನ್ನು ಮಧುಕೈಟಭರಿಗೆ ತೋರಿಸಿದನು. ಜೊತೆಗೆ ಹೇಳಿದನು, ಈ ಸ್ಥಾನದಲ್ಲಿ ಜಲವೂ ಇಲ್ಲ. ಈಗ ನಿಮ್ಮ ಮಸ್ತಕವನ್ನು ಇದರ ಮೇಲೆ ಇಡಿರಿ. ಇಂದಿನಿಂದ ನಾನು ಸತ್ಯವಾದಿಯಾಗಿ ಉಳಿಯುವೆನು, ನೀವು ಸತ್ಯವಾದಿಗಳಾಗಿರಿ. ಭಗವಂತ ಮಾತ್ ಭಗವಂತನ ಈ ಮಾತನ್ನು ಕೇಳಿ ಅವನ ಸತ್ಯತೆಯ ಕುರಿತು ವಿಚಾರ ಮಾಡತೊಡಗಿದರು. ಬಳಿಕ ತಮ್ಮ ನಾಲ್ಕು ಸಾವಿರ ಗಾವುದ ವಿಶಾಲವಾದ ಶರೀರಗಳನ್ನು ಮೃತ್ಯುಮುಖವಾಗಿಸಿದರು. ಆಗ ಭಗವಂತನು ತಮ್ಮ ತನ್ನ ತೊಡೆಗಳನ್ನು ಅಗಲಿಸಿದನು. ಇದನ್ನು ನೋಡಿ ಮಧುಕೈಟಭರಿಗೆ ಬಹಳ ಆಶ್ಚರ್ಯ ಆಯಿತು. ಈ ವಿಚಿತ್ರವಾದ ತೊಡೆಗಳ ಮೇಲೆ ಮಸ್ತಕವನ್ನಿಡಲು ದೈತ್ಯರಿಗೆ ಭಗವಂತನು ಹೇಳಿದನು. ಅವರು ತೊಡೆಯ ಮೇಲೆ ತಲೆಯನ್ನು ಇಟ್ಟಾಗ ಭಗವಂತನು ಅವರ ಮಸ್ತಕವನ್ನು ಚಕ್ರದಿಂದ ತುಂಡರಿಸಿಬಿಟ್ಟನು. ಮಧು ಕೈಟಭರ ಪ್ರಾಣ ಪಕ್ಷಿಗಳು ಹಾರಿ ಹೋದವು. ಆಗ ಇಡೀ ಸಮುದ್ರವು ಆ ದೈತ್ಯರ ರಕ್ತ ಮಜ್ಜೆಯಿಂದ ತುಂಬಿ ಹೋಯಿತು. ಮುನೀಶ್ವರರೇ, ಅಂದಿನಿಂದ ಪೃಥ್ವಿಯ ಹೆಸರು ಮೇಧಿನಿ ಎಂದಾಯಿತು. ಅದಕ್ಕಾಗಿ ಮಣ್ಣನ್ನು ತಿನ್ನುವುದು ನಿಷೇಧಿಸಲಾಗಿದೆ. ನೀವು ಕೇಳಿರುವುದೆಲ್ಲವನ್ನೂ ನಾನು ಚೆನ್ನಾಗಿ ವಿಚಾರ ಮಾಡಿ ಹೇಳಿಬಿಟ್ಟಿರುವೆನು. ಆದ್ದರಿಂದ ಜ್ಞಾನಿಗಳಿಗೆ ವಿದ್ಯಾಸ್ವರೂಪಿಣಿ ಮಹಾಮಾಯೆಯನ್ನೇ ಸದಾ ಆರಾಧಿಸುವುದೇ ಉಚಿತವಾಗಿದೆ. ಎಲ್ಲ ದೇವತೆಗಳು ದಾನವರು ಆ ಪರಮಶಕ್ತಿಯನ್ನೇ ಉಪಾಸನೆ ಮಾಡ್ತಾರೆ. ಮೂರು ಲೋಕಗಳಲ್ಲೂ ಭಗವತಿಗಿಂತ ಹೆಚ್ಚಿನ ಯಾವ ದೇವತೆಯೂ ಇಲ್ಲ. ಇದು ಸತ್ಯವಾದ ಮಾತು. ವೇದಶಾಸ್ತ್ರಗಳು ಇದಕ್ಕೆ ಪ್ರಮಾಣವಾಗಿವೆ. ಆದ್ದರಿಂದ ಆಕೆಯ ಆಕೆಯು ಬೇರಾದರೆ ಆಕೆಯು ಬೇಕಾದರೆ ನಿರ್ಗುಣವಾಗಿರಲಿ ಸಗುಣವಾಗಿರಲಿ ಆ ಪರಾಶಕ್ತಿಯನ್ನೇ ಉಪಾಸನೆ ಮಾಡಬೇಕು. ಇಲ್ಲಿಗೆ ಶ್ರೀಮದ್ದೇವಿ ಭಾಗವತದ ಭಾಗವತದ ಪ್ರಥಮ ಸ್ಕಂದದ ಒಂಬತ್ತನೇ ಅಧ್ಯಾಯ ಸಂಪೂರ್ಣವಾಗಿದೆ. ಇದೆಲ್ಲವನ್ನು ದೇವಿಯ ಚರಣಗಳಿಗೆ ಅರ್ಪಿಸೋಣ. ಹರಿ ಓಂ. ನಮಸ್ಕಾರ.